ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಮಾಡಿದವರು ಜಾಹ್ನವಿ ಅವರು. ಅವರು ವಾಪಸ್ ಬರ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ, ಆದರೆ ರಕ್ಷಿತಾ ವೀಕೆಂಡಲ್ಲಿ ವಾಪಸ್ ರೀ ಎಂಟ್ರಿಯನ್ನ ಕೊಡ್ತಾರೆ. ಇದು ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಅವರಿಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಆರಂಭದಿಂದಲೂ ಕೂಡ ಗೊತ್ತೇ ಇದೆ. ಪದೇ ಪದೇ ರಕ್ಷಿತಾ ಅವರನ್ನ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ. ಆದರೆ ಅವ್ರು ಎಷ್ಟೇ ತೊಂದರೆ ಕೊಟ್ಟರೂ ಕೂಡ ಅದಕ್ಕೆ ತಿರುಗೇಟನ್ನ ಕೊಡ್ತಲೇ ಬಂದಿದ್ದಾರೆ ರಕ್ಷಿತಾ ಅವರು. ಗೆಜ್ಜೆ ವಿಚಾರದಲ್ಲಿ ಯಾವ ರೀತಿ ತಿರುಗೇಟು ಕೊಟ್ಟರು ಅನ್ನೋದು ನೀವೆಲ್ಲ ನೋಡಿದ್ದೀರಿ, ಹಿಂದಿನ ವಿಡಿಯೋದಲ್ಲಿ ನಾವು ಕೂಡ ಹೇಳಿದ್ವಿ. ಇದೀಗ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಯಾವ ರೀತಿ ರಕ್ಷಿತಾ ಮೇಲೆ ಹರಿಹಾಯ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಒಂದು ಕ್ಲಿಯರ್ ಆದಂಥ ವಿಡಿಯೋವನ್ನ ಕಲರ್ಸ್ ಕನ್ನಡ ವಾಹಿನಿ ಪ್ರೋಮೋ ರೂಪದಲ್ಲಿ ಪ್ರಸಾರ ಮಾಡಿದೆ. ಇದನ್ನ ನೋಡಿದಂತಹ ರಕ್ಷಿತಾ ಅವರ ಅಭಿಮಾನಿಗಳು ಕೆರಳಿ ಕೆಂಡ ಹಾಕಿದ್ದಾರೆ. ಆರಂಭದಿಂದಲೂ ಕೂಡ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ವಿರುದ್ಧ ರಕ್ಷಿತಾ ಅವರ ಅಭಿಮಾನಿಗಳು ಆಕ್ರೋಶವನ್ನ ಹೊರ ಹಾಕ್ತಾನೆ ಇದ್ದಾರೆ. ಅವರಿಬ್ಬರನ್ನ ಹೊರಗಡೆ ಹಾಕಬೇಕು, ಸಿಕ್ಕಾಪಟ್ಟೆ ದುರಹಂಕಾರ ಇದೆ, ಸುಖ ಸುಮ್ಮನೆ ಜಗಳ ಮಾಡ್ತಾರೆ, ಹೀಗೆಲ್ಲ ಆರೋಪವನ್ನ ಮಾಡ್ತಾನೆ ಇದ್ರು. ಈಗ ಹೊರಬಿದ್ದಿರುವಂತಹ ಪ್ರೋಮೋವನ್ನ ನೋಡಿದಂತಹ ರಕ್ಷಿತಾ ಅಭಿಮಾನಿಗಳು ಕೆರಳಿ ಕೆಂಡ ಹಾಕಿದ್ದಾರೆ. ಆ ಪ್ರೋಮೋದಲ್ಲಿ ನೀವು ಗಮನಿಸಬಹುದು, ಜಾಹ್ನವಿ ಅವರು ರಕ್ಷಿತಾ ಬಳಿ ನನ್ನ ಚೈಲ್ಡ್ ಅಂತ ಅಂದ್ಕೊಂಡಿದ್ದೀಯಾ, ನನಗೇನು ಮೆಚ್ಯೂರಿಟಿ ಇಲ್ವಾ ಅಂತ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ. ಆಗ ರಕ್ಷಿತಾ ಎಸ್ ನೀವು ಚೈಲ್ಡ್ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ನೀವು ದೊಡ್ಡ ನಾಗವಲ್ಲಿ ಅಂತ ರಕ್ಷಿತಾ ಹೇಳಿದ್ದಾರೆ. ಗೆಜ್ಜೆ ಸೌಂಡ್ ಯಾಕೆ ಮಾಡ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಆಗ ಜಾಹ್ನವಿ ಎಷ್ಟು ಮಾತಾಡ್ತೀಯಾ ಅಂತ ಆವಾಜನ್ನ ಹಾಕಿದ್ದಾರೆ. ಅಶ್ವಿನಿ ಗೌಡ ಜಾಸ್ತಿ ಮಾತಾಡಬೇಡ, ಮುಚ್ಕೊಂಡು ಮಲ್ಕೋ ಅಂತ ರಕ್ಷಿತಾಗೆ ಬೆದರಿಸಿದ್ದಾರೆ. ನಿನ್ನ ಡ್ರಾಮಾವನ್ನ ಬಾತ್ರೂಮ್ನಲ್ಲಿ ಮಾಡ್ಕೋ, ಈಡಿಯಟ್ ಅನ್ನೋ ಪದವನ್ನ ಪ್ರಯೋಗಿಸಿದ್ದಾರೆ. ಆಗ ಸುಮ್ಮನೆ ಇರದಾರ್ದಂತಹ ರಕ್ಷಿತಾ ಯಾವುದೇ ರೀತಿಯಲ್ಲೂ ಕೂಡ ಹೆದರದೆ, ನಾನು 100 ಸಲ ಬೇಕಾದರೂ ಬಾತ್ರೂಮ್ಗೆ ಹೋಗ್ತೀನಿ, ನಿಮ್ಗೇನು, ಅದು ನಿಮ್ಮ ಮನೆಯ ಬಾತ್ರೂಮ ಅಂತ ಪ್ರಶ್ನೆ ಮಾಡಿದ್ದಾರೆ. ರಕ್ಷಿತಾ ಸೂಟ್ ಕೇಸನ್ನ ತೋರಿಸಿ ತುಂಬ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ ಅಶ್ವಿನಿ ಗೌಡ. ತಾನೊಬ್ಬ ಕನ್ನಡ ಪರ ಹೋರಾಟಗಾರ್ತಿ, ಮಹಿಳೆಯರಿಗೆ ಅನ್ಯಾಯ ಆದರೆ ನಾನು ಅದನ್ನ ಪ್ರಶ್ನೆ ಮಾಡದೆ ಇರಲ್ಲ ಅಂತ ಭಾಷಣ ಬಿಗಿಯುವಂತ ಅಶ್ವಿನಿ ಗೌಡ ಅಲ್ಲಿ ರಕ್ಷಿತಾ ಅವರನ್ನ ತುಂಬ ಕೆಟ್ಟದಾಗಿ ನಡೆಸ್ಕೊಳ್ತಾರೆ. ರಕ್ಷಿತಾ ಅವರ ಸೂಟ್ ಕೇಸನ್ನ ತೋರಿಸಿ ನೀನ್ ಎಲ್ಲಿಂದ ಬಂದಿದೀಯಾ ಅನ್ನೋದು ಗೊತ್ತು ಅಂತ ಹೇಳಿದ್ದಾರೆ. ಇದು ರಕ್ಷಿತಾ ಅವರ ಅಭಿಮಾನಿಗಳಿಗೆ ಜೊತೆಗೆ ಬಿಗ್ ಬಾಸ್ ವೀಕ್ಷಕರಿಗೂ ಕೂಡ ಒಂಥರ ಬೇಸರ ಮೂಡಿಸಿದೆ. ಬಿಗ್ ಬಾಸ್ ಮನೆಯಲ್ಲಿ ನೇರ ನೇರ ಮಾತಿನ ಮೂಲಕ ಗಮನ ಸೆಳೆದವರು ರಕ್ಷಿತಾ. ಏನೇ ಇದ್ರೂ ಸ್ಟ್ರೈಟ್ ಆಗಿ ಹೇಳ್ತಾರೆ. ಹಾಗೆ ಸುಖ ಸುಮ್ಮನೆ ಯಾರ ತಂಟೆಗೂ ರಕ್ಷಿತಾ ಹೋಗಲ್ಲ, ಆಕೆಯ ತಂಟೆಗೆ ಬಂದ್ರೆ ಬಿಡಲ್ಲ. ಆದ್ರೆ ತಾನೊಬ್ಬ ದೊಡ್ಡ ಹೋರಾಟಗಾರ್ತಿ, ತಾನೊಬ್ಬ ಆಂಕರ್ ಅಂತ ಅನ್ನಿಸಿಕೊಂಡಂತಹ ಒಂದಷ್ಟು ಜನರ ತಪ್ಪನ್ನ ಎತ್ತಿ ತೋರಿಸುವ ಈ ಇಬ್ಬರು ಒಬ್ಬ ಪುಟ್ಟ ಹುಡುಗಿಯನ್ನ ಆ ರೀತಿ ನಡೆಸ್ಕೊಂಡಿದ್ದು ಎಷ್ಟರ ಮಟ್ಟಿಗೆ ಸರಿ? ರಕ್ಷಿತಾ ಸೂಟ್ ಕೇಸ್ ತೋರಿಸಿ ನೀನು ಎಲ್ಲಿಂದ ಬಂದಿದ್ಯಾ ಅನ್ನೋದು ಗೊತ್ತು ಅಂದ್ರೆ ಅದರ ಅರ್ಥ ಏನು? ಹಾಗಾದರೆ ರಕ್ಷಿತಾ ಏನೂ ಕೂಡ ಹಿನ್ನೆಲೆ ಇಲ್ಲದವರ, ಎಲ್ಲಿಂದಲೋ ಎದ್ದು ಬಂದರು, ಆ ರೀತಿ ಒಬ್ಬರನ್ನ ನಡೆಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಹಾಗಾದರೆ ಇವರೆಲ್ಲರೂ ಕೂಡ ಸೂಪರ್ ಸ್ಟಾರ್ಸಾ? ಈ ರೀತಿ ಅಹಂಕಾರ ಒಳ್ಳೆಯದಲ್ಲ ಅಂತ ಜನ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಪ್ರಾದೇಶಿಕ ಹಿನ್ನೆಲೆ ಇರ್ಬೋದು ಅಥವಾ ಅವರ ಆರ್ಥಿಕ ಸ್ಥಿತಿಗತಿ ಇರ್ಬೋದು ಅಥವಾ ಇನ್ನೇನನ್ನ ಹಿಡ್ಕೊಂಡು ಒಬ್ಬರನ್ನ ಅವಮಾನಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡ್ತಾ ಇರೋದು ಜಾಹ್ನವಿ ಹಾಗೆ ಅಶ್ವಿನಿ. ಈ ಹಿಂದೆ ಗೆಜ್ಜೆ ಸೌಂಡ್ ಮಾಡಿ ಆ ಒಂದು ಆಪಾದನೆಯನ್ನ ರಕ್ಷಿತಾ ತಲೆ ಮೇಲೆ ಹಾಕೋದಕ್ಕೆ ಬರ್ತಾರೆ, ಅದಕ್ಕೆ ರಕ್ಷಿತಾ ತಿರುಗೇಟನ್ನ ಕೊಡ್ತಾರೆ. ಹೀಗೆಲ್ಲ ಮಾಡಿದಂತಹ ಅಶ್ವಿನಿ ಹಾಗೂ ಜಾಹ್ನವಿ ಈಗ ಸುಖಾಸುಮ್ಮನೆ ರಕ್ಷಿತಾ ಮೇಲೆ ಈ ರೀತಿ ಪದ ಪ್ರಯೋಗ ಮಾಡೋದು, ಆವಾಜ್ ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ಈ ಹಿಂದೆ ರಕ್ಷಿತಾ ಅವರನ್ನ ಕಾರ್ಟೂನ್ ಅಂತ ಕರೆದಂಥ ಅಶ್ವಿನಿ ಗೌಡ ಕಿಚ್ಚನ ಒಂದು ಎಪಿಸೋಡ್ನಲ್ಲಿ ನಾನು ಆ ರೀತಿ ಹೇಳಿಲ್ಲ, ಅವರು ಕಾರ್ಟೂನ್ ಅಲ್ಲ ಅನ್ನೋ ಸಮಜಾಯಿಷಿಯನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಕಿಚ್ಚ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ, ನೀವೇನು ಹೇಳಿರ್ತೀರೋ ಸ್ಟೇಟ್ಮೆಂಟ್ ಅದನ್ನ ಆಧರಿಸಿ ಎಸ್ ಆರ್ ನೋ ರೌಂಡ್ಸನ್ನು ಮಾಡ್ತೀವಿ, ಒಂದು ವೇಳೆ ಅವತ್ತು ನೀವು ಕೊಟ್ಟಂತಹ ಸ್ಟೇಟ್ಮೆಂಟ್ಗೆ ಇಲ್ಲಿ ಉಲ್ಟಾ ಹೊಡೆದ್ರೆ ಜನ ನಿಮ್ಮನ್ನ ವಿಚಿತ್ರವಾಗಿ ನೋಡ್ತಾರೆ ಅಂತ ಎಚ್ಚರಿಕೆಯನ್ನ ಕೂಡ ಅಶ್ವಿನಿ ಗೌಡಕ್ಕೆ ಕೊಟ್ಟಿದ್ರು. ಹಾಗಿದ್ರೂ ಕೂಡ ಇದೀಗ ಅಶ್ವಿನಿ ಗೌಡ ಈ ರೀತಿ ರಕ್ಷಿತಾ ಅವರ ವಿಚಾರದಲ್ಲಿ ಮತ್ತೆ ಕೆಟ್ಟದಾಗಿ ನಡ್ಕೊಳ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಅವರು ಈ ವಾರ ಪ್ರಶ್ನೆಯನ್ನ ಮಾಡಲೇಬೇಕು. ಆ ಹುಡುಗಿಯನ್ನ ಟಾರ್ಗೆಟ್ ಮಾಡಿದವರಿಗೆ ಸರಿಯಾದಂಥ ಉತ್ತರವನ್ನ ಕೊಡಲೇಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ರಕ್ಷಿತಾ ಅವರನ್ನ ಸುಖಾಸುಮ್ಮನೆ ಟಾರ್ಗೆಟ್ ಮಾಡೋದು ಸರಿಯಲ್ಲ, ಈ ರೀತಿ ದುರಹಂಕಾರ ತೋರುವವರನ್ನ ಬಿಗ್ ಬಾಸ್ ಮನೆಯಲ್ಲಿ ಇಟ್ಕೊಳ್ಳೇಬಾರ್ದು. ತಾನು ಹೋರಾಟಗಾರ್ತಿ, ತಾನೊಬ್ಬ ಆ್ಯಂಕರ್, ತಾನೊಬ್ಬ ಜರ್ನಲಿಸ್ಟ್ ಅಂತ ಗುರುತಿಸಿಕೊಂಡಂಥವ್ರಿಗೆ ಒಬ್ಬರ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ವಯಸ್ಸಿನಲ್ಲಿ ಚಿಕ್ಕ ಹುಡುಗಿ ಏನಾದರೂ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಬೇಕೇ ಹೊರತು ಈ ರೀತಿ ಪರ್ಸನಲ್ ಆಗಿ ಅಟ್ಯಾಕ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅಥವಾ ಇಬ್ಬರಲ್ಲೂ ಕೂಡ ರಕ್ಷಿತಾ ತಮಗೆ ಪ್ರಬಲ ಸ್ಪರ್ಧೆ ಅನ್ನೋ ಭಯ ಕಾಡ್ತಾ ಇದೆಯಾ? ಹೇಗಾದರೂ ಮಾಡಿ ಡೈರೆಕ್ಟಾಗಿ ಟಾಸ್ಕ್ ಅಥವಾ ಬೇರೆ ರೀತಿಯಲ್ಲಿ ಆಕೆಯನ್ನು ಹಿಂದಕ್ಕೆ ಹಾಕೋದಕ್ಕೆ ಸಾಧ್ಯ ಆಗದೇ ಇರೋದಕ್ಕೆ ಈ ರೀತಿ ಅಡ್ಡದಾರಿ ಹಿಡಿತಾ ಇದ್ದಾರೆ? ಹೀಗೆಲ್ಲ ಸಾಕಷ್ಟು ಜನ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಕಮೆಂಟ್ಗಳನ್ನು ನೋಡಿದ್ರೆ ಗೊತ್ತಾಗತ್ತೆ ಯಾವ ರೀತಿ ರಕ್ಷಿತಾ ಅವರ ಬೆಂಬಲಕ್ಕೆ ಜನ ನಿಂತಿದ್ದಾರೆ ಅಂತ. ಆಕೆಗೆ ಭಾಷೆಯ ಸಮಸ್ಯೆ ಇರ್ಬೋದು, ಆದರೆ ಅದೆಲ್ಲವನ್ನ ಮೀರಿ ಆಕೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಜೊತೆ ಬೆರೀತಾ ಇದ್ದಾಳೆ. ಭಾಷೆ ಬಾರದೇ ಇದ್ರೂ ಕೂಡ ಕನ್ನಡವನ್ನ ಕಲಿತು ಎಷ್ಟೋ ಇಂಪ್ರೂವ್ ಮಾಡ್ಕೊಳ್ತಾ ಇದ್ದಾಳೆ. ನೀವೆಲ್ಲರೂ ಕೂಡ ಕನ್ನಡ ಭಾಷೆ ಚೆನ್ನಾಗಿ ಬಂದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ನೀವು ಕನ್ನಡವನ್ನ ಬಳಸ್ತೀರಿ ಅಂಥದ್ರಲ್ಲಿ ಈ ರೀತಿ ಒಬ್ಬ ಹುಡುಗಿಯನ್ನ ಟಾರ್ಗೆಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅದರಲ್ಲೂ ಕೂಡ ನೀವು ಕನ್ನಡ ಪರ ಹೋರಾಟಗಾರ್ತಿಯಾಗಿ ಮಹಿಳೆಯರ ಪರ ಹೋರಾಡ್ತೀನಿ ಅನ್ನೋ ಭಾಷಣವನ್ನ ಮಾಡೋರು ಈ ರೀತಿ ಮಾಡಿದ್ದು ನಿಜಕ್ಕೂ ನಿಮ್ಮ ಆ ಒಂದು ಹೋರಾಟಕ್ಕೆ ತಂದಂತಹ ಕಳಂಕ ಅಂತ ಜನ ಆರೋಪವನ್ನು ಮಾಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ತಾನು ಹೇಗೆ ಬಾಯಲ್ಲಿ ಮಾತಾಡ್ತಾರೋ ಅದೇ ರೀತಿ ಅವರ ಬದುಕಲ್ಲೂ ಕೂಡ ಇರಬೇಕಾಗತ್ತೆ. ಹೇಳೋದೊಂದು ಮಾಡೋದೊಂದು ಮಾಡಿದ್ರೆ ನಿಮ್ಮ ಗೌರವವೇ ಕಮ್ಮಿ ಆಗತ್ತೆ. ಸುಖ ಸುಮ್ಮನೆ ಆಕೆಯನ್ನು ಟಾರ್ಗೆಟ್ ಮಾಡಿ ನೀವು ಎತ್ತರಕ್ಕೆ ಹೋಗೋದಿಲ್ಲ, ಬದಲಾಗಿ ನೀವು ಇನ್ನೂ ಕೆಳಕ್ಕೆ ಬರ್ತೀರಿ ಅಂತ ಸಾಕಷ್ಟು ಜನ ಕಮೆಂಟ್ ಮೂಲಕ ಆಕ್ರೋಶವನ್ನು ಹೊರಹಾಕಿದ್ದಾರೆ.